ಎಲ್ಲರಿಗೂ ನಮಸ್ಕಾರಗಳು ಆತ್ಮೀಯರೇ. ಈ ಹಿಂದಿನ ವಿಡಿಯೋದಲ್ಲಿ ನಾವು MHRDA ಅಂದರೆ Government of India, Ministry of Education and Department of School Education and Literacy ಅವರ UDISE plus ಪೋರ್ಟಲಲ್ಲಿ ಪ್ರೊಫೈಲ್ ಆ್ಯಂಡ್ ಫೆಸಿಲಿಟೀಸನ್ನು 2025-26ನೇ ಶೈಕ್ಷಣಿಕ ವರ್ಷದ ಪ್ರೊಫೈಲ್ ಆ್ಯಂಡ್ ಫೆಸಿಲಿಟೀಸನ್ನು ಹೇಗೆ ಅಪ್ಡೇಟ್ ಮಾಡಬೇಕನ್ನೋದನ್ನು ನೋಡಿದ್ವಿ. ಸೊ ಈಗ ಇನ್ನೊಂದು ಬಹುಮುಖ್ಯವಾದಂಥ ಕಾರ್ಯವಿದೆ, ಅದು students module ಅನ್ನುವಂಥದ್ದು. ಸೊ ಈ students ಮಾಡ್ಯೂಲನ್ನು ಯಾವ ರೀತಿಯಾಗಿ ಲಾಗಿನ್ ಆಗಿ ಯಾವ ರೀತಿಯಾಗಿ ಕಾರ್ಯಗಳನ್ನು ನಿರ್ವಹಿಸಬೇಕನ್ನುವಂಥದ್ದನ್ನು ನೋಡೋಣ. ಸೊ ಮೊದಲು ತಮ್ಮ ಮೊಬೈಲ್ನಲ್ಲಿರುವಂಥ ಗೂಗಲ್ ಸರ್ಚ್ ಇಂಜಿನ್ ಆಗಿರ್ಬೋದು ಅಥವಾ ಕ್ರೋಮ್ನಲ್ಲಿ UDISE plus ಅಂತ ಟೈಪ್ ಮಾಡಿ. ಸೊ UDISE plus ಅಂತ ಟೈಪ್ ಮಾಡಿ ಸೊ ಸರ್ಚ್ ಕೊಡಿ. ತಮಗೆ ಇಲ್ಲಿ ಒಂದು ಲಿಂಕ್ ಸಿಗುತ್ತೆ UDISE plus ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು, ಈ ರೀತಿಯಾಗಿ ಇಲ್ಲಿ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಟೇಟನ್ನು ಆಯ್ಕೆ ಮಾಡ್ಕೊಳ್ಳಿ. ಆಯ್ಕೆ ಮಾಡಿಕೊಂಡು ಗೋ ಅಂತ ಕೊಡಿ. ಸೊ ಇಲ್ಲಿ ನೋಡ್ಬೋದು, ಈಗ ಆಲ್ರೆಡಿ ನಾವು ಪ್ರೊಫೈಲ್ ಆ್ಯಂಡ್ ಫೆಸಿಲಿಟೀಸನ್ನು ಲಾಗಿನ್ ಆಗಿ ಅಪ್ಡೇಟ್ ಮಾಡಿದ್ದನ್ನು ಹೇಳಿದ್ದೀನಿ. ಸೊ ಅದೇ ರೀತಿಯಾಗಿ ನಾವೀಗ ಸ್ಟೂಡೆಂಟ್ ಮಾಡ್ಯೂಲ್ ಅಂತ ಇದೆ ನೋಡಿ ಇಲ್ಲಿ ಕೆಳಗಡೆ. ಸೊ ಸ್ಟೂಡೆಂಟ್ ಮಾಡ್ಯೂಲ್ ಅಂತ ಇದ್ರ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ತಮ್ಮ ಇಲ್ಲಿ ಯೂಸರ್ ID ಹಾಗೆ ಪಾಸ್ವರ್ಡು ಹಾಗೆ ಕ್ಯಾಪ್ಸನ್ನು ಹಾಕಿ ಲಾಗಿನ್ ಆಗಿ. ಸೊ ನೋಡ್ಬೋದು, ಇಲ್ಲಿ 2025-26 ಅಂತ ಕರೆಂಟ್ ಅಕಾಡೆಮಿಕ್ ಇಯರ್ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ತಮ್ಮ ಸ್ಕೂಲ್ ಇನ್ಫಾರ್ಮೇಷನ್ ಬರುತ್ತೆ, ಎಲ್ಲವೂ ಸರಿಯಾಗಿದೆಯಾ ಅನ್ನೋವಂಥದ್ದನ್ನು ಒಮ್ಮೆ ಪರಿಶೀಲನೆ ಮಾಡಿ ಕ್ಲೋಸ್ ಅಂತ ಕೊಡಿ. ಸೊ ಇಲ್ಲಿ ನಾವು ಮೊದಲು ಮಾಡುವಂತಹ ಕಾರ್ಯ ಏನಂದರೆ, ಈಗ ಆಲ್ರೆಡಿ ನಾವು SATS ಅಲ್ಲಿ ಹೇಗೆ ನಮ್ಮ ಮಕ್ಕಳನ್ನು ಪ್ರಮೋಟ್ ಮಾಡಿ ಅಡ್ಮಿಷನ್ ತಗೋತೀವಲ್ಲ, ಸೊ ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ UDISE plus ಅಲ್ಲಿ ಮಾಡಬೇಕಾಗತ್ತೆ. ಸೊ ಮೊದಲು ಅಂದರೆ 2024-25ನೇ ಶೈಕ್ಷಣಿಕ ವರ್ಷದಲ್ಲಿರುವಂಥ ಮಕ್ಕಳ ಒಂದು ಡೀಟೇಲ್ಸನ್ನು ನಾವು ಅವ್ರನ್ನ ಪ್ರಮೋಟ್ ಮಾಡಿ ಅಡ್ಮಿಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಕ್ಕಾಗಿ ತಾವು ಇಲ್ಲಿ ಏನು ಮಾಡಬೇಕಾಗತ್ತೆ ಅಂದರೆ ಸ್ಟೂಡೆಂಟ್ ಮೂವ್ಮೆಂಟ್ ಆ್ಯಂಡ್ ಪ್ರೋಗ್ರೆಸ್ಸಿಯನ್ ಅನ್ನುವಂಥ ಒಂದು ಇಲ್ಲಿ ಆಪ್ಷನ್ ಸಿಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಪ್ರೋಗ್ರೆಷನ್ ಆಕ್ಟಿವಿಟಿ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಪ್ರೋಗ್ರೆಷನ್ ಆಕ್ಟಿವಿಟಿ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಪ್ರೋಗ್ರೆಷನ್ ಮಾಡ್ಯೂಲ್ ಅಂತ ಸಿಗುತ್ತೆ. ಇಲ್ಲಿ ಗೋ ಅಂತ ಕೊಡಬೇಕಾಗತ್ತೆ. ಸೊ ಇವುದು ಈ ಕೆಲಸ ಮುಗಿದ ನಂತರ ತಾವು ಏನು ಮಾಡ್ಬೋದು, ಇಲ್ಲಿ progression user manual, view summary, progression summary section wise, finalisation progression. ಅಂದರೆ ನಮ್ಮ ಈ ಒಂದು ಕಾರ್ಯ ಪೂರ್ಣ ಆದ ನಂತರಲ್ಲಿ ನಾವು ಫೈನಲೈಸ್ ಪ್ರೋಗ್ರೆಷನ್ ಮಾಡಬೇಕು. ಸೊ ಅದಕ್ಕಿಂತ ಪೂರ್ವದಲ್ಲಿ ನಾವು ಯಾವ ರೀತಿಯಾಗಿ ಪ್ರತಿ ಕ್ಲಾಸಿಂದ ಮಕ್ಕಳನ್ನು ಪ್ರೋಗ್ರೆಷನ್ ಮಾಡಬೇಕು ಅನ್ನುವಂಥದ್ರ ಮೇಲೆ ನೋಡೋಣ. ಸೊ ಇಲ್ಲಿ ಗೋ ಅಂತ ಕೊಡಿ. ಗೋ ಅಂತ ಕೊಟ್ಟಾದ್ಮೇಲೆ ಏನು ಬರುತ್ತೆ ನೋಡೋಣ.
ಸೊ ನೋಡ್ಬೋದು, ಗೋ ಅಂತ ಕೊಟ್ಟಾದ್ಮೇಲೆ ಇಲ್ಲಿ ಸೆಲೆಕ್ಟ್ ಕ್ಲಾಸ್ ಹಾಕೊಳ್ಳಿ, ಹಾಗೇನೆ ಸೆಲೆಕ್ಟ್ ಸೆಕ್ಷನ್. ಈಗ ತಮ್ಮ ಶಾಲೆಯಲ್ಲಿ ಬೇರೆ ಬೇರೆ ಸೆಕ್ಷನ್ಸ್ಗಳಿದ್ರೆ ಸೆಕ್ಷನ್ ವೈಸ್ ಹಾಕೋಬೇಕಾಗತ್ತೆ. ನಮ್ಮಲ್ಲಿ ಒಂದೇ ಸೆಕ್ಷನ್ ಇರೋದ್ರಿಂದ ನೆಕ್ಸ್ಟ್ ಇಲ್ಲಿ ಗೋ ಅಂತ ಕೊಡಬೇಕು. ಸೊ ಇಲ್ಲಿ ಏನಾಗುತ್ತೆ, ನಾನೀಗ ಒಂದನೇ ಕ್ಲಾಸನ್ನು ಹಾಕೊಂಡು ನಾನು ಇಲ್ಲಿ ಗೋ ಅಂತ ಕೊಟ್ಟಾದ್ಮೇಲೆ ಅಂದರೆ 2024-25ನೇ ಶೈಕ್ಷಣಿಕ ವರ್ಷದಲ್ಲಿರುವಂಥ ಎಲ್ಲ ಮಕ್ಕಳ ಸಹ ಇಲ್ಲಿ ಹೆಸರುಗಳು ಡೀಟೇಲ್ ಆಗಿ ಬರ್ತವೆ. ಸೊ ಪ್ರತಿಯೊಂದು ಮಗುವಿನ ಹೆಸರುಗಳನ್ನು ನೋಡಿ ಸೊ ತಾವು ಇಲ್ಲಿ ಏನು ಮಾಡಬೇಕಾಗತ್ತೆ, ಈಗ ಒಂದೇ ಮಗು ಇದೆ, ಸೊ ಅದನ್ನು ಇಲ್ಲಿ ಪ್ರೋಗ್ರೆಷನ್ ಸ್ಟೇಟಸಲ್ಲಿ ಸೆಲೆಕ್ಟಲ್ಲಿ ಏನು ಮಾಡಬೇಕಾಗತ್ತೆ, ಪ್ರಮೋಟೆಡ್ ಆಗಿದೆಯಾ ಅಥವಾ not promoted, promoted without examination, ಈ ರೀತಿ ಮೂರು ಆಪ್ಷನ್ ಇದ್ದಾವೆ. ನಾವು ಈಗ ಆಲ್ರೆಡಿ ಈಗ ಒಂದನೇ ಕ್ಲಾಸಿಂದ ಎರಡನೇ ಕ್ಲಾಸಿಗೆ ಬರಬೇಕಾದ್ರೆ ಆಲ್ರೆಡಿ ಪ್ರಮೋಟೆಡ್ ಆಗಿರ್ತವೆ. ಸೊ ಪ್ರಮೋಟೆಡ್ ಅನ್ನುವಂಥದ್ದನ್ನು ಹಾಕೊಳ್ಳಿ. ಸೊ ನೆಕ್ಸ್ಟ್ ಆ ಮಗು ಎಷ್ಟು ಪರ್ಸೆಂಟೇಜ್ ಮಾಡಿದೆ ಹೋದ ಶೈಕ್ಷಣಿಕ ವರ್ಷದಲ್ಲಿ, ಅಲ್ಲಿ ಪರ್ಸೆಂಟೇಜನ್ನು ಹಾಕಬೇಕಾಗತ್ತೆ. ಸೊ ಆ ಮಗು number of days school attendant, ಎಷ್ಟು ಮಗು ಶಾಲೆಯಲ್ಲಿ ಹಾಜರಿತ್ತು ಕಳೆದ ವರ್ಷ ಶೈಕ್ಷಣಿಕ ವರ್ಷದಲ್ಲಿ, ಆ ಮಗು ಶಾಲೆಗೆ ಹಾಜರಾದಂಥ ದಿನಗಳ ಸಂಖ್ಯೆ ಹಾಕಬೇಕು ಬೇಕು. ನೆಕ್ಸ್ಟ್ ಇಲ್ಲಿ ಭಾಳ ಇಂಪಾರ್ಟೆಂಟ್ ಅಂದರೆ ಸ್ಕೂಲ್ ಸ್ಟೇಟಸ್. ಇಲ್ಲಿ ನೋಡ್ಬೋದು ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್, ಅಂದರೆ ಹೋದ ವರ್ಷ ಒಂದನೇ ತೆಕ್ಕಿತ್ತು, ಈ ವರ್ಷ ಎರಡನೇ ತೆಕ್ಕೆ ನಿಮ್ಮ ಶಾಲೆಯಲ್ಲೇ ಮುಂದುವರೆದಿದ್ರೆ ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್ ಹಾಕೊಳ್ಳಿ. ಅಥವಾ ಆ ಮಗು ಏನಾದರೂ TC ಪಡ್ಕೊಂಡು ಬೇರೆ ಶಾಲೆಗೆ ಹೋಗಿದ್ರೆ so left school with TC, without TC or without TC ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಈ ಮಗು ನಮ್ಮ ಶಾಲೆಯಲ್ಲೇ ಮುಂದುವರೆದ್ರಿಂದ ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್ ಅಂತ ಹಾಕೋತೀನಿ. ಸೊ ನೆಕ್ಸ್ಟ್ ಇಲ್ಲಿ ಸೆಕ್ಷನ್ ಕೇಳುತ್ತೆ, ಸೆಕ್ಷನ್ ಎ ಒಂದೇ ಇರೋದ್ರಿಂದ ಸೆಕ್ಷನ್ ಅಂತ ಹಾಕೋತೀನಿ. ನೆಕ್ಸ್ಟ್ ಏನು ಮಾಡಬೇಕಾಗತ್ತೆ, ಇಲ್ಲಿ ಅಪ್ಡೇಟ್ ಅಂತ ಕೊಡಬೇಕು. ಸೊ ಇಲ್ಲಿ ಅಪ್ಡೇಟ್ ಅಂತ ಕೊಟ್ಟಾದ್ಮೇಲೆ ಈ ಒಂದು ಮಗುವಿನ ಕೆಲಸ ಮುಗೀತು. ಸೊ ಇದೇ ರೀತಿಯಾಗಿ ತಾವು ಪ್ರತಿಯೊಂದು ಮಗುವಿನ ಈ ಪ್ರೋಗ್ರೆಷನ್ ಸ್ಟೇಟಸ್ ಅನ್ನ, marks in percentage, number of days, schooling status, so ಈ ನಾಲ್ಕು ಜೊತೆಗೆ ಸೆಕ್ಷನ್. ಒಂದು ವೇಳೆ ನಾನೀಗ ಹಾಗೆ ಒಂದು ಡೆಮೋ ಆಗಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು ಸ್ಟಡಿಂಗ್ ಇನ್ ಸೇಮ್ ಸ್ಕೂಲ್ ಇದ್ದಾಗ ಇಲ್ಲಿ ಸೆಲೆಕ್ಷನ್ ಓಪನ್ ಆಗುತ್ತೆ. ಒಂದು ವೇಳೆ ಇಲ್ಲಿ ಸ್ಟಡಿಂಗ್ ಸ್ಟೇಟಸ್ ಇದು TC ತೆಗೆದುಕೊಂಡು ಹೋಗಿದ್ರೆ ಇಲ್ಲಿ ಸೆಕ್ಷನ್ ಯಾವುದು ಓಪನ್ ಆಗೋಲ್ಲ. ಸೊ ನೆಕ್ಸ್ಟ್ ತಾವು ನೇರವಾಗಿ ಅಪ್ಡೇಟ್ ಅಂತ ಇದೆ, ಸೊ ಅಪ್ಡೇಟ್ ಅಂತ ಕೊಡಬೇಕು. ಸೊ ಈ ರೀತಿಯಾಗಿ ತಾವು ಪ್ರತಿಯೊಂದು ಮಗುವಿನ ಮಾಹಿತಿಯನ್ನ ಇಲ್ಲಿ ಅಪ್ಡೇಟ್ ಮಾಡಬೇಕಾಗತ್ತೆ ಕ್ಲಾಸ್ ವೈಸ್. ಸೊ ನೋಡ್ಬೋದು ಇಲ್ಲಿ ಅಪ್ಡೇಟ್ ಅಂತ ಕೊಟ್ಟ ನಂತರದಲ್ಲಿ student details has been updated successfully ಅಂತ ಬರುತ್ತೆ. ಸೊ ಓಕೆ ಕೊಟ್ಟು ಇದೇ ರೀತಿಯಾಗಿ ಎಲ್ಲ ಮಕ್ಕಳ ಒಂದು ಮಾಹಿತಿಯನ್ನು ತಾವೇನು ಮಾಡಬೇಕಾಗತ್ತೆ, ಇಲ್ಲಿ ಸ್ಟೇಟಸ್ ಅಲ್ಲಿ ನೋಡ್ಬೋದು ಡನ್ ಅಂತ ಬಂತು, ಮಾಡದೇ ಇದ್ರೆ ಪೆಂಡಿಂಗ್ ಅಂತ ಇರುತ್ತೆ. ಸೊ ಈ ರೀತಿಯಾಗಿ ಪ್ರತಿಯೊಂದು ಮಗುವಿನ ಸ್ಟೇಟಸ್ ಡನ್ ಆಗುವಂತೆ ತಾವು ಈ ಕೆಲಸವನ್ನ ಮುಗಿಸಿ ನಂತರದಲ್ಲಿ
ಸೊ ಇಲ್ಲಿಯ ಎಲ್ಲ ಮಕ್ಕಳ ಮಾಹಿತಿಯನ್ನು ಪೂರ್ಣವಾಗಿ ಅಪ್ಡೇಟ್ ಮಾಡಿದ ನಂತರ ಎಲ್ಲವೂ ಕೂಡ ಅಲ್ಲಿ ಪೆಂಡಿಂಗ್ ಇರಬಾರ್ದು, ಡನ್ ಅಂತ ಇರಬೇಕು. ಕೊನೆಯಲ್ಲಿ ಇಲ್ಲಿ ಫೈನಲೈಸ್ ಅಂತ ಕಾಣ್ತಾ ಇದೆ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅಂದಾಗ ಮಾತ್ರ ಈ ಒಂದು ತರಗತಿಯ ಸಂಪೂರ್ಣ ಮಾಹಿತಿ ಪ್ರೋಗ್ರೆಷನ್ ಆದಂಗೆ ಆಗುತ್ತೆ.
ಈಗ ನಾನು ಒಂದನೇ ಕ್ಲಾಸಿನ ನೆಕ್ಸ್ಟ್ ಒಂದನೇ ಕ್ಲಾಸ್ ಮುಗಿದ ತಕ್ಷಣ ಮತ್ತೆ ಇಲ್ಲಿ ಎರಡು ಅಂತ ಹಾಕೋಬೇಕು, second standard section. So next ಇದೇ ರೀತಿ ಗೋ ಅಂತ ಕೊಟ್ಟಾಗ ಮತ್ತು ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳು ಇಲ್ಲಿ ಓಪನ್ ಆಗ್ತವೆ 24-25ರಲ್ಲಿ. ಸೊ ಅದನ್ನು ಕೂಡ ಪ್ರತಿಯೊಂದು ಮಗು ನಿಮ್ಮ ಶಾಲೆಯಲ್ಲಿದ್ದರೆ ಇದು ಎಲ್ಲ ಮಾಹಿತಿಯನ್ನು ಈಗ ಯಾವ ರೀತಿ ಹೇಳಿದಿವಲ್ಲ, ಸೊ ಅದೇ ರೀತಿಯಾಗಿ ಭರ್ತಿ ಮಾಡಿ ತಾವಿಲ್ಲಿ ಅಪ್ಡೇಟ್ ಅಂತ ಕೊಡಬೇಕಾಗತ್ತೆ.
ಸೊ ಇದೇ ರೀತಿ ಪ್ರತಿಯೊಂದು ಕ್ಲಾಸಿನ ಎಲ್ಲ ಮಾಹಿತಿಯನ್ನು ಅಪ್ಡೇಟ್ ಮಾಡಿ ಫೈನಲೈಸ್ ಮಾಡಿದ ನಂತರದಲ್ಲಿ ಅಂತಿಮವಾಗಿ ತಾವೊಂದು ಫೈನಲೈಸೇಷನ್ ಸರ್ಟಿಫಿಕೇಟ್ ಮಾಡಬೇಕಾಗತ್ತೆ. ಸೊ ಅದು ಹೇಗಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ.
ಸೊ ಮತ್ತೆ ಇಲ್ಲಿ ಪ್ರೋಗ್ರೆಷನ್ ಆ್ಯಕ್ಟಿವಿಟಿ ಬನ್ನಿ. ಸೊ ಇಲ್ಲಿ ಡೈರೆಕ್ಟ್ ಲಾಸ್ಟ್ ಫೈನಲೈಸೇಷನ್ ಪ್ರೋಗ್ರೆಷನ್ ಅಂತ ಇದೆ. ಸೊ ತಮ್ಮ ಎಲ್ಲ ಮಾಹಿತಿ ಭರ್ತಿ ಆದ ನಂತರದಲ್ಲಿ ತಾವು ಏನು ಮಾಡಬೇಕಾಗತ್ತೆ, ಕಂಪ್ಲೀಟ್ ಆದ ನಂತರ ಏರ್ ಬೈ ಕ್ಲಿಕ್ ಅಂತ ಕೊಟ್ಟು ಸಬ್ಮಿಟ್ ಮಾಡಿದಾಗ ತಮಗೆ ಈ ಒಂದು ಕಾರ್ಯ ಪೂರ್ಣವಾಗುತ್ತೆ. ಸೊ ಇದಿಷ್ಟು 2025-26ನೇ ಶೈಕ್ಷಣಿಕ ವರ್ಷದ UDISE ಪ್ಲಸ್ನಲ್ಲಿ 2024-25ರಲ್ಲಿರುವಂಥ ಮಕ್ಕಳನ್ನು ಯಾವ ರೀತಿ ಪ್ರೋಗ್ರೆಷನ್ ಮಾಡಿ 25-26ನೇ ಶೈಕ್ಷಣಿಕ ವರ್ಷಕ್ಕೆ ತೆಗೆದುಕೊಂಡು ಬರಬೇಕನ್ನುವಂಥ ಮಾಹಿತಿ. ಸೊ ಇದಿಷ್ಟು 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳನ್ನು ಯಾವ ರೀತಿ ಪ್ರೋಗ್ರೆಷನ್ ಆ್ಯಕ್ಟಿವಿಟೀಸಲ್ಲಿ ಮಾಡಬೇಕನ್ನುವಂಥದ್ದನ್ನು ತಿಳಿಸಿದ್ದು. ಮುಂದಿನ ಹಂತದಲ್ಲಿ ಮತ್ತೆ ಈ UDISE ಪ್ಲಸ್ಸಿಗೆ ಸಂಬಂಧಪಟ್ಟಂತೆ ಆ ಮಗುವಿನ ಪ್ರತಿಯೊಂದು ಮಗುವಿನ GP EPಯನ್ನು ಯಾವ ರೀತಿಯಾಗಿ ಅಪ್ಡೇಟ್ ಮಾಡಬೇಕನ್ನುವಂಥದ್ದನ್ನು ತಿಳಿಯೋಣ. ನಮಸ್ಕಾರಗಳು.